ತಿಂದಿರೋ ದೇಹ ಪ್ರೀತಿ ಪ್ರೇಮ ಅಂತ ಮಾಡಿರ್ಬೇಕು. ನಿಮ್ ತಮ್ಮ ಪ್ರೀತಿ ಮಾಡಿರೋ ಹೆಣ್ಣು ಯಾವುದು? ಮೇಲಿನ ಮನಿ ಗೀತಾನ, ಕೆಳಗಿನ ಮನಿ ಸೀತಾನ, ಅಥವಾ ನಡುವಿನ ಮನಿ ಮಹಾದೇವಿನ?
ನನ್ನ ತಮ್ಮ ಪ್ರೀತಿಸ್ತಾರೋ ಹುಡುಗಿ ಮೇಲಿನ ಮನೆ ಗೀತಾನೂ ಅಲ್ಲ, ತೆಳಗಿನ ಮನೆ ಸೀತಾನೂ ಅಲ್ಲ, ನಡುವಿನ ಮನೆ ಮಾದೇವಿನೂ ಅಲ್ಲ. ಜನ ಮೆಚ್ಚಿದ ಜಮೀನ್ದಾರ ನೆನೆಸಿಕೊಂಡ ಜೈರಾಜನ ತಂಗಿ ಶೀಲಾ.
ಬಾಯ್ ಬಿಗಿ ಹಿಡಿದು ಮಾತನಾಡು ಬೋಳಿ ಮಗನೇ, ಅಡ್ಡಡ್ಡ ಕತ್ತರ್ ಸಾಕು ಬಿಟ್ಟೇನು. ತುತ್ತು ಕೂಳಿಗೂ ಗತಿ ಇಲ್ಲದ ಬಿಕ್ಕಾರಿ ನನ್ನ ಮಕ್ಕಳು ನೀವು ನಮ್ಮ ಜೊತೆಗೆ ನೆಂಟಸ್ತಿಕೆ ಬೆಳೆಸೋದ? ಆಕಾಶದೆತ್ತರದಲ್ಲಿರೋ ನಕ್ಷತ್ರನ ನೋಡಿ ಖುಷಿ ಪಡಬೇಕು ವಿನಃ ಜೇಬಲ್ಲಿ ತಂದಿಟ್ಕೊಳ್ತೀನಿ ಅನ್ನೋ ದುರಾಸೆ ಪಡಬಾರ್ದು. ನೋಡು, ನನ್ನ ತಲೆ ಕೆಡೋಕ್ ಮುಂಚೆ ಇಲ್ಲಿಂದ ಹೊರಟೋಗೋ, ಇರ್ಲಿಲ್ಲ ಅಂದ್ರ.
ಮಿಸ್ಟರ್ ಜೈರಾಜ್, ನನ್ನ ತಮ್ಮ ಒಬ್ಬನೇ ತಪ್ಪು ಮಾಡಿದ್ರೆ ಎರಡು ಕೆನ್ನೆಗೆ ಬಾರಿಸಿ ಬುದ್ಧಿ ಹೇಳ್ತಾ ಇದ್ದೆ. ನಿನ್ನ ತಂಗಿ ನನ್ನ ತಮ್ಮನ ತಲೆಯಾಗ ಪ್ರೀತಿಯನ್ನು ಹುಳ ಬಿಟ್ಟಾಳ. ಬೇಕಿದ್ರೆ ನಿನ್ನ ತಂಗಿನ ಕರೆದು ಕೇಳು, ಹೇಳ್ತಾಳ.
ಹಾದಿ ಬೀದಿಲಿ ಹೋಗೋ ಬಿಕಾರಿ ನನ್ನ ಮಕ್ಕಳೆಲ್ಲ ಬಂದು ನನ್ನ ತಂಗಿನ ಕರೆಸಿ ಕೇಳಂದ್ರೆ ಕೇಳಕ್,
ಕೇಳೋಣಲ್ರಿ, ಅದ್ರಾಗ ಏನೈತಿ, ಕೇಳೋಣಲ್ಲ. ನಮ್ಮ ತಪ್ಪಿಲ್ಲ ಅಂದ ಮ್ಯಾಗ ಕೇಳಕ್ ಏನ್ ಹೋಗೋದೈತಿ
ಇಂಥ ಅವಿವೇಕಿಗಳ ಮಾತು ಕಟ್ಕೊಂಡು ನನ್ನ ತಂಗಿನ ಕರ್ಸಿ ಕೇಳಕ್ಕಾಗತ್ತಾ?
ರೀ?
ಹಾಗಾದ್ರೆ ನಿನ್ನ ತಂಗಿ ತಪ್ಪು ಮಾಡ್ಯಾಳ ಅಂತ ಅರ್ಥ ಆಯ್ತು. ಪಂಡಿತ ಅಪ್ಪ ಹುಟ್ಟಿದ ಮಾತು ಹೇಳ್ಯಾನ, ಅವನ ಮಾತಿನಂಗ ನಿನ್ನ ತಂಗಿನ ಕರೆಸಿ ಕೇಳು.
ನೋಡ್ರಿ, ಇಲ್ಲ ಅಂದ್ರೆ ಮಿಂಡ್ರಿ ಹುಟ್ಟಿದವ್ರು ಅಂತ ನಾವು ಬೇಕಾ? ಅದಕ್ಕೆ ಹೇಳತ್ತೀನಿ, ಕರೆಸಿ ಕೇಳ್ಬಿಡುನು, ತಪ್ಪಿಲ್ಲ ಅಂತ ಗೊತ್ತಾಕತಿ.
ಸರಿ, ಕರೆಸಿ ಕೇಳೋಣ. ನನ್ನ ತಂಗಿ ಒಪ್ಕೊಂಡ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ.
ಮಾಡು.
ಒಂದ್ ವೇಳೆ ಒಪ್ಕೊಳ್ಳಿಲ್ಲ ಅಂದ್ರೆ
ಒಪ್ಕೊಳ್ಳಿಲ್ಲ ಅಂದ್ರೆ?
ನಿನ್ನ ಸಾವಿಗೆ ನೀನೇ ಕಾರಣ ಅಂತ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಈ ಷರತ್ತನ್ನ ಒಪ್ಕೊಂಡ್ರೆ ಮಾತ್ರ ನನ್ನ ತಂಗಿನ ಕರೆಸಿ ಕೇಳ್ತೀನಿ. ಯಾಕೆ? ಜೀವಕ್ಕೆ ಕುತ್ತು ಬರುತ್ತೆ ಅಂದಾಗ ಸಂಬಂಧಿಕರು ಲೆಕ್ಕಕ್ಕೆ ಬರೋದಿಲ್ವಲ್ಲ.
ನಾನು ಯೋಚನೆ ಮಾಡ್ತಾ ಇದ್ದಿದ್ದು ನನ್ನ ಜೀವಕ್ಕೆ ಕುತ್ತು ಬಂತು ಅಂತಲ್ಲ. ನೀನ್ ತಂಗಿ ಒಪ್ಕೊಂಡ ಮ್ಯಾಲೂ ನೀ ಒಪ್ಕೊಳ್ಳಿಲ್ಲ ಅಂದ್ರೆ ನಿನಗೆ ಹೆಂಗ ಕೆತ್ತಿಸಿ
ಅತಿಯಾದ ಆತ್ಮವಿಶ್ವಾಸ ಒಮ್ಮೊಮ್ಮೆ ಅಪಘಾತಕ್ಕೀಡು ಮಾಡುತ್ತೆ. ಸರಿ
ಕರ್ದ್ ಕೇಳು.
ನಾ ಕರಿತೇನೆ ತಡ್ರಿ.
ತಂಗ್ಯವ್ವ,
ಅವರ ಅವರ ಅದಾರೆಲ್ರ ಒಳಗ ಅವರ.
ತಂಗ್ಯವ್ವ, ತಂಗ್ಯಮ್ಮ,
ಯಾಕಣ್ಣ?
ಏನ್ ಮಾಡ್ತಾ ಇದ್ದೀಯಮ್ಮ?
ಒಳಗೆ ಓದ್ತಾ ಇದ್ದೆ ಅಣ್ಣ.
ಹೌದಾ? ದಿನಾಲು ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇದೀಯಾ?
ಹಾ, ಹೊಂಟಿ ಇಲ್ಲವ ಸಾಲ್ಯಾಗ ಬಿಸಿ ಊಟ ಕೊಡಾತಾರ, ಅದು ಹಾಲು ತತ್ತಿ ಕೊಡಾತಾರ ಇಲ್ಲಿ ಕೇಳ್ರಿ.
ಏ
ನಮಗ್ ಕೊಡ್ತಿದ್ರಿ, ನಿಪ್ಪಲ್ ಹಚ್ಚಿ ಕೊಡ್ತಿದ್ರು ನಮಗ. ಈಗ ಹೆಂಗೈತಿ ಅಣ್ಣ?
ನಿಪ್ಪಲ್ ಹಾಲು ಕುಡ್ದು ಕುಡ್ದು ಹೆಂಗದಿ ಇಲ್ಲಿ?
ಹಾ ಅಣ್ಣ, ದಿನಾಲು ಕಾಲೇಜ್ಗೆ ಹೋಗ್ತಾ ಇದ್ದೀವಿ.
ಹೌದಾ? ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೆದಿದೆಯಾ?
ಹಾ ಅಣ್ಣ, ಚೆನ್ನಾಗೇ ನಡೆದಿದೆ.
ಏನಿಲ್ಲ, ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು.
ಏ ನೀವು ಕೇಳಾಕ ಮುಜುಗರ ಪಡ್ತೀರಿ, ನಾ ಕೇಳ್ತೇನೆ ಸರ್.
ಅದು
ಇಲ್ಲಿ ಅದು ಕಾಲೇಜ್ನಾಗ ಏನಾರ ಡಂಗ್ಚಿಂಗ್ ಪಾವ್ ಏನಾರ ನಡೆಸಿ ಏನು ಅಲ್ರಿ, ಗೊತ್ತಾಗಂಗಿಲ್ಲ ನಿಮ್ಗೆ. ನಿಮ್ಗೆ ಕೇಳಾಕ.
ಅಣ್ಣ, ನಾ ನಿನ್ ತಂಗಿ ಅಣ್ಣ, ನನ್ನ ಹತ್ರ ಕೇಳೋಕೆ ಮುಜುಗರ ಪಡ್ತಾ ಇದೀಯ? ಅದೇನಂತ ಹೇಳಣ್ಣ.
ಏನಿಲ್ಲಮ್ಮ, ಅದು ಕಾಲೇಜಲ್ಲಿ ಯಾರನ್ನಾದ್ರೂ ಪ್ರೀತಿ ಪ್ರೇಮ.
ಪ್ರೀತಿ ಪ್ರೇಮ? ಛೇ, ನಾ ನಿನ್ ತಂಗಿ ಅಣ್ಣ, ಹೋಗಿ ಹೋಗಿ ಅಂತ ತಪ್ಪನ್ನ ನಾ ಮಾಡ್ತೀನ?
ಶಬಾಷ್, ಇದ್ದು ನನ್ನ ತಂಗಿ ಅಂದ್ರೆ ಏಯ್! ಈಗ್ಲಾದ್ರೂ ಅರ್ಥ ಆಗಿರ್ಬೇಕಲ್ಲ ನನ್ನ ತಂಗಿ ಕೊಟ್ಟಿರೋ ಉತ್ತರನ ಕೇಳಿ. ಮಾತ್ನಾಡಿದ್ದು ತಪ್ಪಾಯ್ತಂತ ಕಾಲಿಗೆ ಬಿದ್ದು ಶರಣಾಗಿ ಹೊರಟೋಗೋ, ಬಿಟ್ಟು ಬಿಡ್ತೀನಿ.
ಯಪ್ಪ ನೀ ಹಿಂಗ ಚೀರಾಡ್ದಕ್ಕ ಆ ಹುಡುಗಿ ಏನು ಹೇಳಬಲ್ತು.
ಅಣ್ಣ
ಈಗ ನಾ ಕೇಳ್ತೀನಿ ಸರಿ, ಇಲ್ಲಿ ಸರದ್ರ ಸರಿ, ನೀ ಹಿಂದೆ ಹೋದೆ ಅಂದ್ರೆ ಆಕಿ ಮಾತಾಡ್ತಾಳ, ನೀ ಇಲ್ಲೇ ನಿಂತೆ ಅಂದ್ರೆ ನಿನ್ ಹೆದ್ರಿ ಮಾತಾಡ್ತಾಳ ನಕ್ಕಿ. ಹೆಂಗೋ ಯಪ್ಪ, ಯವ್ವ ನಿಮ್ಮ ಅಣ್ಣಗೆ ಹೆದರಾಕ್ ಹೋಗ್ಬೇಡ, ನಿಮ್ಮ ಮಾವ ಇಲ್ಲೇ ಹಿಂದೆ ನಿಂತಾನ, ನಾನು ಇಲ್ಲೇ ಅದೀನಿ, ಏನ್ ಅನ್ನೋದು ಹೇಳ್ಬಿಡು. ನೀ ಹೋಗ್ಯಪ್ಪ, ನಾವೆಲ್ಲ ಬಗೆಹರಿಸ್ಕೊಂತೇವೆ, ಹೋಗ್ನಿ. ನೀನು ಮುಗೀತು ಹೋಗ್ನಿ.
ಅಣ್ಣ, ಆದ್ರೆ ಒಂದು ಹುಡುಗನ ಮದುವೆ ಮಾಡ್ಕೋಬೇಕಂತ ಮಾಡಿದ್ದೀನಿ ಅಣ್ಣ.
ಹೇಳಮ್ಮ. ಮದ್ವೆನಾ? ಯಾರ ಹುಡುಗ? ನಮ್ಮ ಅಂತಸ್ತಿಗೆ ತಕ್ಕಂತ ಹುಡುಗ ಇದ್ರೆ ದಾಮ್ ಧೂಮ್ ಅಂತ ಮದುವೆ ಮಾಡೋಣ.
ಏ ಮಾಡೋಣ ಮಾಡೋಣ.
ಯಾವ್ದಕ್ಕೂ ತಲೆ ಕೆಡ್ಸ್ಕೋಬೇಡ.
ಅಣ್ಣ,
ಹ್ಮ್ ಹ್ಮ್
ಅದು ಬೇರೆ ಯಾರೂ ಅಲ್ಲ, ಈ ಅರ್ಜುನನ ತಮ್ಮ ಶಂಕರ.
ತೊಂಡು ತೊಂಡ ಕತ್ತರ್ಸಾಕ್ತೀನಿ. ಪ್ರೀತಿಯಂತೆ ಪ್ರೇಮ ಅಂತೆ ಅಂತೆ ಕಂತೆ ಸಂತೆ. ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನ ತುಂಬಿಕೊಂಡ್ರೆ ಹೊಟ್ಟೆ ಐತಿ. ಮುಂದೊಂದು ದಿನ ಹಸಿ ಚುರುಗುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತಿ. ಮೊದ್ಲು ಈ ಜಗತ್ನಲ್ಲಿ ಬದುಕಬೇಕಾದ್ರೆ ದುಡ್ಡು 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 ಇರ್ಬೇಕು. ದುಡ್ಡು ಒಂದಿದ್ರೆ ಅಪ್ಪ ಅವನ್ ಬಿಟ್ಟು ಬೇಕಾದ ಖರೀದಿ ಮಾಡ್ಬೋದು. ಹಾಗ ಅಂದ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ಬದಲಾಗು, ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಿಕಾರಿಗೂ ಒಳ್ಳೇದು.
ಅಂದ್ರೆ ಏನಣ್ಣ, ಶ್ರೀಮಂತರಿದ್ದರ ಮಾರ್ತಕ್ಕೆ ಅವರು ಬಂಗಾರದ ಚಪ್ಪಲಿನ ಕಾಲಲ್ಲಿ ಹಾಕೋಬೇಕೆ ವಿನಃ ತಲೆ ಮೇಲೆ ಇಟ್ಕೊಂಡು ಅಡ್ಡಾಡಬಾರ್ದು.
ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ಹಾ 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 ನಿನ್ನನ್ನ ಈ ರೀತಿ ಮಾತಾಡ್ತಾ ಇರೋದು ಕಲಿತಿರೋ ವಿದ್ಯೆ ಅಲ್ಲ, ಕೆಟ್ಟ ನಾರ್ತಾ ಇರೋ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ. ಇರ್ಲಿಲ್ಲ ಅಂದ್ರ ನಾನು ಸರಿ ಮಾಡ್ಬೇಕಾಗತ್ತೆ.
ಅಣ್ಣ, ನೀ ಏನೇ ಹೇಳಿದ್ರು ಸರಿ, ನಾ ಮದುವೆ ಅಂತ ಆಗೋದಾದ್ರೆ ಶಂಕರ್ನೇ. ಅದನ್ನು ಬಿಟ್ಟು ಬೇರೆ ಯಾರು ಒತ್ತಾಯ ಮಾಡಿ ಮದುವೆ ಮಾಡೋಕೆ ಪ್ರಯತ್ನ ಪಟ್ರೆ ನೀವು ನನ್ನ ಕೊರಳಿಗೆ ತಾಳಿ ನೋಡೋದಿಲ್ಲ, ಸ್ಮಶಾನದಲ್ಲಿ ಮಣ್ಣು ಹಾಕ್ತೀರಿ.
ಹೇ ಪ್ರಭು,
ಈ ಮದುವೆಗೆ ಯಾರೇ ಒಪ್ಕೊಂಡ್ರು ನಾನು ಒಪ್ಕೊಳ್ಳೋದಿಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಇವಳಿಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ಬಿಡಾಕ ಹೋಗ್ಬೇಡ ಪಂಡಿತ್ರ.
ಹೇಳ್ರಪ್ಪ.
ಕೊಟ್ಟ ಮಾತಿಗೆ ತಪ್ಪಿ ನಡೆದವಾಗ ಏನಂತಾರ್ರಿ?
ಮೆಂಡ್ರಿ ಹುಡ್ದವಂತಾರ್ರಿ ಅವ್ರು ಕೇಳ.
ಮಿಸ್ಟರ್ ಜೈರಾಜ್, ನಾಳೆ ನನ್ನ ಮನೆಯಲ್ಲಿ ನಡೆಯುವ ಮದುವೆಗೆ ನೀನೇ ಅತಿಥಿ. ಮಾವನವರೇ, ನಾಳೆ ನೀವು ನಿಮ್ಮ ತಂಗಿ ಕರ್ಕೊಂಡ್ಬಂದು ನನ್ನ ತಮ್ಮನ ಕಾಲು ತೊಳೆದು ಕನ್ಯಾದಾನ ಮಾಡ್ತೀರಾ. ಇದಕ್ಕೇನಾರ ತಪ್ಪಿ ಗಾಂಚಾಲಿ ಮಾಡಿದಿ, ಇನ್ನು ಮುಂದೆ ನಾ ಬರಂಗಿಲ್ಲ, ನಿನ್ನ ತಂಗಿ ಹೊತ್ಕೊಂಡು ಹೋಗಾಕ ನನ್ನ ತಮ್ಮ ಬರ್ತಾನ.
ಏ ಪಂಡಿತ, ಈ ಮದುವೆ ನಡಿಬಾರ್ದು, ನಡಿಕೂಡ್ದು.
ಹೇಳ್ರಿ. ಯಪ್ಪ, ನಾ ಹೇಳ್ದಂಗೆ ಕೇಳ್ತೀರಂದ್ರ ಒಂದು ಮಾತು ಹೇಳ್ತೇನ್ರಿ. ನಿಮ್ಮ ಮನ್ಯಾಗ ಉಪ್ಪು ಉಂಡಿನಿ ಆ ಮಾತಿಗೆ ಅವ್ರ ತಮ್ಮಗ ನಿಮ್ಮ ತಂಗಿ ಕೊಟ್ಟ ಮದುವೆ
ನನ್ನ ಮನಿ ಅನ್ನ ತಿಂದ ಊರ್ ಮನಿಗಿನ ಒಳ್ಳೇದನ್ನ ಬಯಸ್ತಲ್ಲೇ.
ನಾ ಹೇಳ್ ಕೇಳ್ರಿ. ಅವ ಆ ಲಕ್ಷ ಕೋಟಿ ಕೊಡ್ತೀನಿ ಅಂದ್ರು ಜಮೀನ್ ಬಿಟ್ಟು ಕೊಡಕ್ ಒಲ್ಲೆ ಅನ್ನತನ.
ಏ ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಏನ್ ಸಂಬಂಧ ಅಂತ ಕೇಳ್ತಿರಲ್ರಿ. ನಿಮ್ಮ ತಂಗಿ ಏನ್ರ ಅವ್ರ ಮನೆಯಾಗಿ ಮನೆಗೆ ಸೊಸೆಯಾಗಿ ಹೋದ್ಲಂದ್ರ ಜಮೀನು ಸಿಗತೈತಿ. ನಿಮ್ಮ ಮನ್ಯಾಗ ಕೂಲಿಯಾಗಿ ದುಡಿಯಾಕ ಅವ್ರ ಮನ್ಯಾಗ ತಮ್ಮನು ಬರ್ತಾನ. ಎಲ್ಲಾ ಕೆಲಸನು ಒಂದ ಕಲ್ಲಾಗ ಬೀಳ್ತತ್ರಿ. ಯಪ್ಪ, ಹಿಂಗ ಮಾಡಿ ಯಾರನ್ನ ಕೊಂದ್ ಇಟ್ಟಿಗಿಟ್ಟಿ ನೀನು. ಗಂಡಸೂರು ಯಾರು ಹೆಂಗಸೂರು ಯಾರು ಅದು ಗೊತ್ತಾಗಂಗಿಲ್ಲ ನಿನಗ.
ಏ ಎಮೋಷನ್ದಾಗಲೇ,
ಒಂದ ಉಸ್ರನಾಗ ನಿಂತೇನು ಯಪ್ಪನ, ಅದು ಉಸಿರು ತೆಗಿತಿ ನೀನು. ಏನ್ ಎಮೋಷನ್ ಯಪ್ಪ, ನನ್ನ ಮೋಷನ ಬಂದ್ ಮಾಡ್ತಿದ್ದಲ್ಲ.
ಹುರುಪ್ನ್ಯಾಗಲೇ.
ಹುರುಪ ನಾನು ಹುರುಪ ಬಂದ್ ಮಾಡ್ತಿ.
ಅಲ್ಲೋ, ಈ ವಿಷಯ ಮೊದಲೇ ಹೇಳಬಾರ್ದಾನ? ನಾ ಯಾಕೆ ಅವನ ಜೊತೆ ಇಷ್ಟೊಂದು ಕಾದಾಡ್ತಿದ್ದೆ?
ಏನ್ ಹೇಳ್ತಾರ ಹೇಳಕ್ ನೀ ಎಲ್ಗ್ ಬಿಟ್ಟಿ ನನಗ? ಪುರ್ಸತ್ತ ಕೊಡವಲ್ಲಿ ಸಿಟ್ಟಿಲೆ ಒದರಕತ್ತ ಬಿಟ್ಟಿ ನೀನು. ಬರೇ ದೇಹ ಬೆಳೆಸಿದ್ರೆ ಹೆಂಗ್ರಿ, ಬುದ್ಧಿನೂ ಬೆಳೆಸ್ಬೇಕು.
ಹೌದು ಪಂಡಿತ, ಈ ಮದುವೆ ನಡಿಬೇಕು, ನಡೆದೇ ನಡೆಯುತ್ತೆ. ಹೇ ಅರ್ಜುನ, ನಿನ್ನ ಮನೆಗೆ ನನ್ನ ತಂಗಿ ಬರ್ತಾ ಇರೋದು ನಿನ್ನ ಮನೆ ಬೆಳಗೋದಕ್ಕಲ್ಲ, ತುಂಬಿರೋ ನಿನ್ನ ಮನೆನ ಇಗ್ಭಾಗ ಮಾಡೋದಕ್ಕೆ. ಅದೇಗೆ ಈ ಜಯರಾಜನ ವಕ್ರ ದೃಷ್ಟಿಯಿಂದ ನಿನ್ನ ಕುಟುಂಬನ ಕಾಪಾಡ್ಕೋತೀಯ ಅಂತ ನಾನು ನೋಡ್ತೀನಿ. ಏ ಪಂಡಿತ, ಮದುವೆ ತಯಾರಿ ಮಾಡಕ್ ಹಾಗ್.
ಹಾ ರೀ, ಜಬರ್ದಸ್ತ್ ಮಾಡ್ರಾಕ.
ಹೇ ಅರ್ಜುನ, ಈ ಜಯರಾಜ್ ಅನ್ನೋ ಸಿಂಹ ಸುಮ್ನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡ್ದನ ಮರ್ತಿಲ್ಲ, ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಬ್ಯಾಟ್ ಯಾವ್ದ ಇರ್ಲಿ ಹೆಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಜಯರಾಜ್.